ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯವರಿಗೆ ಡಿಸೆಂಬರ್ 19ರ ನಂತರ ಒಬ್ಬ ಹೊಸ ವ್ಯಕ್ತಿ ಆಗಮನವಾಗುತ್ತೆ. ದೊಡ್ಡ ರಹಸ್ಯ ಪವಾಡ ಸಂಭವಿಸಲಿದೆ. ಇವರ ಜೀವನ ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ. ಇವರು ಕನಸಲ್ಲೂ ನಿಲುಕದ, ಊಹೆಗೂ ನಿಲುಕದ ರೀತಿ ಬದಲಾವಣೆಯನ್ನು ಜೀವನದಲ್ಲಿ ಬರಮಾಡಿಕೊಳ್ತಾರೆ. ಒಬ್ಬ ಹೊಸ ವ್ಯಕ್ತಿಯ ಆಗಮನ ಇವರ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿರುತ್ತದೆ. ಒಟ್ಟಾರೆಯಾಗಿ ಈ ರಾಶಿ ಚಕ್ರದವರಿಗೆ ಎಲ್ಲ ತಪ್ಪು ಕಲ್ಪನೆಗಳು ದೂರವಾಗಿ ಇವರ ಜೀವನದ ಮೇಲೆ ಪ್ರೀತಿ, ವಿಶ್ವಾಸ, ಇವರ ನಂಬಿಕೆ ಮೇಲೆ ಆತ್ಮವಿಶ್ವಾಸ ಹೆಚ್ಚಿಗೆ ಆಗುತ್ತೆ. ಯಾವುದೇ ಕೆಲಸವನ್ನು ಕೂಡ ಸಾಧಿಸುವಂತಹ ಛಲ ಹುಟ್ಟಿಕೊಳ್ಳುತ್ತೆ. ಒಟ್ಟಾರೆಯಾಗಿ ಈ ರಾಶಿ ಚಕ್ರದವರಿಗೆ ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಯಶಸ್ಸಿನತ್ತ ಹೋಗುವಂತಹ ಸರಿಯಾದ ಸಮಯ ಈಗ ಪ್ರಾರಂಭವಾಗುತ್ತಿದೆ. ಹೌದು, ಕಟಕ ರಾಶಿ ಅಂದರೆ ಚಂದ್ರನ ಮಕ್ಕಳು. ಚಂದ್ರನು ಹೇಗೆ ದಿನದಿಂದ ದಿನಕ್ಕೆ ತನ್ನ ಸ್ವರೂಪವನ್ನು ಬದಲಾಯಿಸುತ್ತಾನೋ ಹಾಗೆಯೇ ನಿಮ್ಮ ಮನಸ್ಸು ಕೂಡ ಕ್ಷಣ ಕ್ಷಣಕ್ಕೂ ಬದಲಾಗುತ್ತದೆ. ನೀವು ಭಾವನೆಗಳ ಕಡಲಿನಲ್ಲಿ ತೇಲುವವರು. ಕಳೆದ ಕೆಲವು ಸಮಯದಿಂದ ಈ ಭಾವನೆಗಳೇ ನಿಮ್ಮನ್ನು ಹೈರಾಣು ಮಾಡಿರಬಹುದು. ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ ಮತ್ತು ಅತಿಯಾದ ನೋವು ಇವೆಲ್ಲವೂ ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಿರಬಹುದು. ಆದರೆ ಡಿಸೆಂಬರ್ 19ರ ನಂತರ ನಿಮ್ಮ ಪಾಲಿಗೆ ಒಂದು ಅದ್ಭುತವಾದ ಪವಾಡ ನಡೆಯಲಿದೆ. ಇದು ನಿಮ್ಮ ಹೊರಗಿನ ಪ್ರಪಂಚಕ್ಕಿಂತ ಹೆಚ್ಚಾಗಿ ನಿಮ್ಮ ಒಳಗಿನ ಪ್ರಪಂಚದಲ್ಲಿ ನಡೆಯುವಂತಹ ಪವಾಡವಾಗಿದೆ. ಸಮುದ್ರದ ಅಲೆಗಳು ಶಾಂತವಾಗಿ ನೀರು ತಿಳಿಯಾಗುವಂತೆ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ತಿಳಿಯಾಗಲಿದೆ. ಇದುವರೆಗೂ ನಿಮ್ಮನ್ನು ಕಾಡುತ್ತಿದ್ದಂತಹ ಅಕಾರಣವಾದ ಭಯ, ಆತಂಕ ಮತ್ತು ಅನಿಶ್ಚಿತತೆಗಳು ಮಾಯವಾಗುತ್ತವೆ. ಇದೊಂದು ರೀತಿಯ ದೈವಿಕ ಸಾಂತ್ವನ ಎಂದು ನೀವು ಭಾವಿಸಬಹುದು. ಈ ಪವಾಡದ ಪ್ರಮುಖ ಭಾಗವೆಂದರೆ ನಿಮ್ಮಂತಹ ಶಕ್ತಿ ಜಾಗೃತಿಯಾಗುವುದು. ಕರ್ಕಾಟಕ ರಾಶಿಯವರಿಗೆ ಸ್ವಾಭಾವಿಕವಾಗಿಯೇ ಇತರರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇರುತ್ತದೆ. ಆದರೆ ನಿಮ್ಮ ಮನಸ್ಸನ್ನೇ ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನೀವು ಕಷ್ಟಪಡುತ್ತೀರಾ. ಡಿಸೆಂಬರ್ 19ರ ನಂತರ ಆ ಗೊಂದಲಗಳು ದೂರವಾಗುತ್ತೆ. ಶಕ್ತಿಶಾಲಿಯಾಗಿರುವಂತಹ ಅಮಾವಾಸ್ಯೆ ಇರೋದ್ರಿಂದ ಚಂದ್ರನು ಕಾಣದೇ ಇರುವಂತಹ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರಿಗೆ ಅವರ ಮನಸ್ಸಿನಲ್ಲಿ ನಡೆಯುವಂತಹ ಗೊಂದಲಗಳಿಗೆ ಪ್ರಮುಖವಾಗಿ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದು. ಖಂಡಿತವಾಗಿ ಈ ಒಂದು ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಬಾಳಿನಲ್ಲಿ ಅದ್ಭುತವಾದ ಬೆಳಕು ಬರುವಂತಹ ಸಮಯವಾಗಿದೆ. ನಿಮ್ಮ ಎಲ್ಲ ತಪ್ಪು ಕಲ್ಪನೆಗಳು ದೂರವಾಗುತ್ತದೆ. ಜೀವನದ ಮೇಲೆ ಪ್ರೀತಿ ಉಂಟಾಗುತ್ತದೆ. ಸಂಪೂರ್ಣವಾದ ಆತ್ಮವಿಶ್ವಾಸದಿಂದ ಜಗತ್ತನ್ನು ಗೆಲ್ಲುವ ಶಕ್ತಿಯೊಂದಿಗೆ ನಿಮ್ಮ ಜೀವನವನ್ನು ಬದಲಾಯಿಸುವ ಒಬ್ಬ ವಿಶೇಷವಾದ ವ್ಯಕ್ತಿ ಆಗಮನದಿಂದ ನಿಮ್ಮ ಮನಸ್ಸು ಹೆಚ್ಚು ಸಂತೋಷದಿಂದ ಕೂಡಿರುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಡಿಸೆಂಬರ್ 19ರ ನಂತರ ಆ ಗೊಂದಲ ದೂರವಾಗುತ್ತೆ. ನಿಮ್ಮ ಜೀವನಕ್ಕೆ ಯಾವುದು ಒಳ್ಳೆಯದು ಮತ್ತು ಯಾರು ಒಳ್ಳೆಯವರು ಎಂಬ ಸ್ಪಷ್ಟ ಚಿತ್ರಣ ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಇಷ್ಟು ದಿನ ಯಾರಿಗೋಸ್ಕರ ಕಣ್ಣೀರು ಹಾಕಿದ್ದೀರೋ ಅಥವಾ ಯಾರ ನಿರ್ಲಕ್ಷ್ಯದಿಂದ ನೊಂದಿದ್ದೀರೋ ಅದೆಲ್ಲವೂ ಈಗ ನಿಮಗೆ ಕ್ಷುಲ್ಲಕವಾಗಿ ಕಾಣುತ್ತದೆ. ನಿಮ್ಮ ಆತ್ಮಾಭಿಮಾನ ಜಾಗೃತವಾಗುತ್ತೆ. ಬೇರೆಯವರಿಗಾಗಿ ಬದುಕೋದನ್ನು ಬಿಟ್ಟು ನಿಮಗಾಗಿ ನೀವು ಬದುಕಲು ಕಲಿಯುತ್ತೀರಿ. ಇದು ನಿಮ್ಮ ಜೀವನದಲ್ಲಿ ನಿಮ್ಮ ಬದುಕಿನ ದಿಕ್ಕನ್ನು ಬದಲಾಯಿಸುವ ದೊಡ್ಡ ತಿರುವು. ಈ ಬದಲಾವಣೆಯು ನಿಮ್ಮ ದೈನಂದಿನ ಜೀವನದಲ್ಲಿ ಪ್ರತಿಫಲಿಸುತ್ತದೆ.
ಬೆಳಗ್ಗೆ ಏಳುವಾಗ ಇದ್ದ ನಿರುತ್ಸಾಹ ಹೋಗಿ ಹೊಸ ಲವಲವಿಕೆ ಬರುತ್ತದೆ. ರಾತ್ರಿ ಮಲಗುವಾಗ ಇದ್ದಂತಹ ಚಿಂತೆಗಳು ದೂರವಾಗಿ ನೆಮ್ಮದಿಯ ನಿದ್ರೆ ಬರುತ್ತದೆ. ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಥವಾ ಧನಾತ್ಮಕ ಶಕ್ತಿ ಹರಿದಾಡುತ್ತಿರುವುದನ್ನು ನೀವು ಗಮನಿಸುತ್ತೀರಾ. ಪ್ರಕೃತಿಯು ನಿಮ್ಮನ್ನು ಮಗುವಿನಂತೆ ಸಮಾಧಾನ ಮಾಡುತ್ತದೆ ಎಂದು ಎನಿಸುತ್ತದೆ. ಹಳೆಯ ಕಹಿ ಘಟನೆಗಳು ಮರೆತು ಮುಂದೆ ಸಾಗುವಂತಹ ದೊಡ್ಡ ಮನಸ್ಸು ನಿಮಗೆ ಬರಲಿದೆ. ಇದು ಕೇವಲ ಮಾನಸಿಕ ಬದಲಾವಣೆಯಲ್ಲ, ಇದು ನಿಮ್ಮ ಆತ್ಮದ ಚಿಕಿತ್ಸೆಯಾಗಿದೆ. ಗಾಯಗೊಂಡ ನಿಮ್ಮ ಮನಸ್ಸಿಗೆ ಸಮಯವು ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಭದ್ರತೆ ಮತ್ತು ಪ್ರೀತಿ ಬಹಳ ಮುಖ್ಯ. ನೀವು ಸದಾಕಾಲ ನಿಮ್ಮನ್ನು ಪ್ರೀತಿಸುವ ಮತ್ತು ರಕ್ಷಿಸುವ ವ್ಯಕ್ತಿಗಾಗಿ ಹುಡುಕಾಡುತ್ತೀರಾ. ಡಿಸೆಂಬರ್ 19ರ ನಂತರ ನಡೆಯುವಂತಹ ರಹಸ್ಯ ಪವಾಡದ ಅತ್ಯಂತ ಸುಂದರ ಭಾಗವೆಂದರೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ. ಈ ವ್ಯಕ್ತಿಯು ನಿಮ್ಮ ಬದುಕಿಗೆ ಬಂದ ರಕ್ಷಕನಂತೆ ಅಥವಾ ಗಾರ್ಡಿಯನ್ನಂತೆ ಕಾಣ್ತಾರೆ. ಇವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ. ಇವರು ನಿಮ್ಮ ಕುಟುಂಬದಲ್ಲದಿರಬಹುದು, ಆದರೂ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಬಾಂಧವ್ಯವನ್ನು ನಿಮ್ಮೊಂದಿಗೆ ಹೊಂದಿರುತ್ತಾರೆ. ಇವರ ಭೇಟಿಯು ಬಹಳ ಸರಳವಾಗಿರಬಹುದು, ಆದರೆ ಇವರ ವ್ಯಕ್ತಿತ್ವ ನಿಮ್ಮ ಮನಸ್ಸಿನ ಮೇಲೆ ಅಳಿಸಲಾಗದ ಛಾಪು ಮೂಡಿಸುತ್ತದೆ. ಇವರು ನಿಮ್ಮ ಬದುಕಿನ ಬಿರುಗಾಳಿಯನ್ನು ತಡೆದು ನಿಲ್ಲಿಸುವ ಬಂಡೆಯಂತೆ ನಿಮ್ಮ ಬೆನ್ನ ಹಿಂದೆ ನಿಲ್ಲುತ್ತಾರೆ. ಈ ಹೊಸ ವ್ಯಕ್ತಿಯು ಬಹಳ ತಾಳ್ಮೆ ಮತ್ತು ಪ್ರಬುದ್ಧತೆಯನ್ನು ಹೊಂದಿರುತ್ತಾರೆ. ಕರ್ಕಾಟಕ ರಾಶಿಯವರು ಮೂಡ್ ಸ್ವಿಂಗ್ಸ್ ಅಥವಾ ಬದಲಾಗುವ ಮನಸ್ಥಿತಿಯನ್ನು ಇವರು ಬಹಳ ಚೆನ್ನಾಗಿ ನಿಭಾಯಿಸುತ್ತಾರೆ. ನೀವು ಏನನ್ನ ಹೇಳದಿದ್ದರೂ ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇವರಿಗಿರುತ್ತದೆ. ಇಷ್ಟು ದಿನ ನೀವು ಅನುಭವಿಸುತ್ತಿದ್ದಂತಹ ಒಂಟಿತನಕ್ಕೆ ಇವರ ಆಗಮನದಿಂದ ಶಾಶ್ವತವಾದ ಪರಿಹಾರ ಸಿಗಲಿದ್ದು, ಇವರು ನಿಮ್ಮ ಕಣ್ಣೀರನ್ನು ಒರೆಸುವ ಕೈಗಳಾಗುತ್ತಾರೆ ಮತ್ತು ನಿಮ್ಮ ಮುಖದಲ್ಲಿ ನಗು ತರಿಸುವ ಕಾರಣವಾಗುತ್ತಾರೆ. ಈ ಸಂಬಂಧವು ಸ್ನೇಹವಾಗಿರಬಹುದು, ಪ್ರೀತಿಯಾಗಿರಬಹುದು ಅಥವಾ ಗುರುವಿನ ಸ್ಥಾನವಾಗಿರಬಹುದು, ಆದರೆ ಅದರ ಆಳ ಮಾತ್ರ ಸಾಗರದಷ್ಟಿರುತ್ತದೆ. ಅವರು ನಿಮ್ಮನ್ನು ಟೀಕಿಸೋದಿಲ್ಲ, ಬದಲಾಗಿ ನಿಮ್ಮಲ್ಲಿರುವ ಒಳ್ಳೆಯ ಗುಣಗಳನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಾರೆ. ವಿಶೇಷವೆಂದರೆ ಈ ವ್ಯಕ್ತಿಯು ನಿಮ್ಮ ಬದುಕಿಗೆ ಬಂದ ನಂತರ ನಿಮ್ಮ ಅದೃಷ್ಟ ಕುಲಾಯಿಸುತ್ತದೆ. ಡಿಸೆಂಬರ್ 19ರ ನಂತರ ನಿಮ್ಮ ಜೀವನದಲ್ಲಿ ನಡೆಯಬಹುದಾದಂಥ ದೊಡ್ಡ ದೊಡ್ಡ ಸಂಗತಿಗಳಿಗೆ ಇವರೇ ಕಾರಣಕರ್ತರಾಗಿರ್ತಾರೆ. ನಿಮ್ಮ ಪಾಲಿನ ಲಕ್ಕಿ ಚಾರ್ಮ್ ಆಗಿರುತ್ತಾರೆ. ಅವರು ಹೇಳಿದ ಮಾತುಗಳು ಅಥವಾ ನೀಡಿದ ಸಲಹೆಗಳು ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತವೆ. ನೀವು ಕಳೆದುಕೊಂಡಿದ್ದ ನಂಬಿಕೆಯನ್ನು ಇವರು ಮತ್ತೆ ಚಿಗುರಿಸುತ್ತಾರೆ. ಪ್ರಪಂಚದಲ್ಲಿ ಇನ್ನೂ ಒಳ್ಳೆಯವರು ಇದ್ದಾರೆ ಎಂಬುದಕ್ಕೆ ಈ ವ್ಯಕ್ತಿ ಸಾಕ್ಷಿಯಾಗುತ್ತಾರೆ. ಇವರ ಒಡನಾಟದಿಂದ ನಿಮ್ಮಲ್ಲಿ ಹೊಸ ಧೈರ್ಯ ಬರುತ್ತೆ. ಒಟ್ಟಾರೆಯಾಗಿ ನಾನು ಯಾರಿಗೂ ಹೆದರಬೇಕಿಲ್ಲ, ನನ್ನ ಜೊತೆ ಯಾರೇ ಇದ್ದಾರೆ ಎಂಬ ಭಾವನೆಗೆ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಆನೆ ಬಲವನ್ನು ತಂದುಕೊಡುತ್ತೆ. ಹೌದು, ಡಿಸೆಂಬರ್ 19 ಬಹಳ ವಿಶೇಷವಾದ ಘಟನೆ ನಡೆಯುವ ಸಮಯವಾಗಿದೆ. ಈ ಒಂದು ಅಮಾವಾಸ್ಯೆಯ ನಂತರ ಈ ರಾಶಿ ಚಕ್ರದವರಿಗೆ ನಡೆಯುವಂತಹ ಗ್ರಹಗಳ ವಿಶೇಷವಾದ ಬದಲಾವಣೆಯು ಜೀವನದಲ್ಲಿ ಮತ್ತು ಸಂಬಂಧದಲ್ಲಿ ಅಲ್ಪಕಾಲದವರೆಗೂ ಕೂಡ ನಡೆಯುವಂತಹ ತೊಂದರೆಗಳನ್ನು ದೂರ ಮಾಡಿ ನಿಮ್ಮ ಜೀವನದ ಉದ್ದಕ್ಕೂ ನೀವು ನೆನಪಿಸಿಕೊಳ್ಳಬಹುದಾದಂತಹ ಸಿಹಿ ಸಂತೋಷದ ಕ್ಷಣವನ್ನು ಭರಪೂರವಾಗಿ ಸಿಗುವಂತೆ ಮಾಡುವ ಸಂದರ್ಭವಾಗಿದೆ.
ಡಿಸೆಂಬರ್ 19ರ ನಂತರ ಈ ಒಂದು ಸಂಬಂಧದಲ್ಲಿ ಬರ್ತಕ್ಕಂತಹ ವ್ಯಕ್ತಿಗಳು ಅಲ್ಪ ಕಾಲದವರಲ್ಲ, ಇದು ಜನ್ಮ ಜನ್ಮಾಂತರದ ಬಂಧದಂತೆ ನಿಮ್ಮ ಜೊತೆಗೆ ಇರುತ್ತದೆ. ಆದ್ದರಿಂದ ಡಿಸೆಂಬರ್ 19ರ ನಂತರ ನಿಮ್ಮ ಬದುಕಿಗೆ ಬರುವ ಹೊಸಬರನ್ನ ಆದರದಿಂದ ಬರಮಾಡಿಕೊಳ್ಳಿ. ಕರ್ಕಾಟಕ ರಾಶಿಯವರಿಗೆ ಹಣ ಎಂದರೆ ಕೇವಲ ಐಷಾರಾಮಿ ವಸ್ತುವಲ್ಲ, ಅದು ಅವರಿಗೆ ಒಂದು ರೀತಿಯ ರಕ್ಷಣೆ ಮತ್ತು ಭದ್ರತೆ. ನೀವು ನಾಳೆ ಏನಾಗುವುದೋ ಎಂಬ ಚಿಂತೆಯಲ್ಲಿ ಹಣವನ್ನು ಉಳಿಸಲು ಪ್ರಯತ್ನಿಸುವವರು. ಡಿಸೆಂಬರ್ 19ರ ನಂತರ ನಡೆಯುವ ಈ ರಹಸ್ಯ ಪವಾಡವು ನಿಮ್ಮ ಆರ್ಥಿಕ ಜೀವನದಲ್ಲಿ ಇದ್ದ ಅನಿಶ್ಚಿತೆಯನ್ನು ಹೋಗಲಾಡಿಸುತ್ತದೆ. ಇದುವರೆಗೂ ಹಣ ಬರುವುದು ಮತ್ತು ಹೋಗುವುದು ಒಂದೇ ಆಗಿತ್ತು, ಅಥವಾ ಖರ್ಚಿನ ದಾರಿಗಳು ಆದಾಯಕ್ಕಿಂತ ಹೆಚ್ಚಿದ್ದವು ಎನ್ನುವ ಪರಿಸ್ಥಿತಿ ಇರುತ್ತಲ್ಲವೇ, ಅದು ಈಗ ಸಂಪೂರ್ಣವಾಗಿ ಬದಲಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಒಂದು ಸ್ಥಿರತೆ ಕಂಡುಬರುತ್ತೆ. ಒಟ್ಟಾರೆಯಾಗಿ ಹಣದ ಹರಿವು ಸಾಗರವಂತೆ ಬರುತ್ತಾ ಹೋಗುತ್ತೆ. ಮುಖ್ಯವಾಗಿ ಬಂದ ಹಣ ನಿಮ್ಮ ಕೈಯಲ್ಲಿ ಉಳಿಯುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಲು ಇಷ್ಟಪಡ್ತಾಳೆ. ಎಲ್ಲ ರೀತಿಯ ತೊಂದರೆಗಳನ್ನು ಲಕ್ಷ್ಮೀ ದೇವಿ ಅನುಗ್ರಹದಿಂದ ದೂರ ಮಾಡಿಕೊಳ್ಳುವ ಸಮಯವಿದ್ದು, ನಿಮ್ಮ ಜೀವನಕ್ಕೆ ಬರುವ ಹೊಸ ವ್ಯಕ್ತಿಯು ನಿಮ್ಮ ಆರ್ಥಿಕ ಪ್ರತಿಭೆಗೆ ವೇಗವರ್ಧಕರಂತೆ ಕೆಲಸ ಮಾಡುತ್ತಾರೆ. ಅವರು ನಿಮಗೆ ಹಣಕಾಸಿನ ಹೂಡಿಕೆಯ ಬಗ್ಗೆ ಅಮೂಲ್ಯವಾದ ಸಲಹೆ ನೀಡಬಹುದು ಅಥವಾ ಹೊಸದಾದ ಆದಾಯದ ಮೂಲವನ್ನು ಪರಿಚಯಿಸಬಹುದು. ಅವರ ಅದೃಷ್ಟವು ನಿಮ್ಮ ಅದೃಷ್ಟದ ಜೊತೆ ಸೇರಿದಾಗ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುವ ಸಾಧ್ಯತೆ ಇರುತ್ತದೆ. ವಿಶೇಷವಾಗಿ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡುತ್ತಿರುವಂತಹ ಕರ್ಕಾಟಕ ರಾಶಿಯವರಿಗೆ ಇದು ಮುಕ್ತಿ ಪಡೆಯುವ ಕಾಲ. ಸಾಲ ತೀರಿಸಲು ಅನಿರೀಕ್ಷಿತ ಮೂಲಗಳಿಂದ ಧನ ಸಹಾಯ ಒದಗಿ ಬರುತ್ತೆ ಅಥವಾ ನಿಮ್ಮ ಹಳೆಯ ಆಸ್ತಿ ಮಾರಾಟವಾಗಿ ಕೈಗೆ ದೊಡ್ಡ ಮೊತ್ತದ ಹಣ ಸಿಗಬಹುದು. ಇದು ನಿಮ್ಮ ತಲೆಯ ಮೇಲಿದ್ದ ದೊಡ್ಡ ಭಾರವನ್ನು ಇಳಿಸಿದಂತೆ ಆಗುತ್ತೆ. ಮನೆಯನ್ನ ಕಟ್ಟುವ ಅಥವಾ ವಾಹನ ಖರೀದಿ ಮಾಡುವ ನಿಮ್ಮ ಬಹುದಿನದ ಕನಸು ಈ ಸಮಯದಲ್ಲಿ ನನಸಾಗುವ ಹಾದಿಯಲ್ಲಿರುತ್ತದೆ. ಇದಕ್ಕೆ ಬೇಕಾದ ಆರ್ಥಿಕ ನೆರವು ಬ್ಯಾಂಕ್ಗಳಿಂದ ಅಥವಾ ಸ್ನೇಹಿತರಿಂದ ಸುಲಭವಾಗಿ ಸಾಲ ಸಿಗುತ್ತೆ. ನಿಮ್ಮ ಕುಟುಂಬದವರ ಅಗತ್ಯಗಳನ್ನು ಪೂರೈಸಲು ನಿಮ್ಮ ಬಳಿ ಸಾಕಷ್ಟು ಹಣ ಇರುತ್ತೆ. ಇದು ನಿಮಗೆ ಬಹಳ ದೊಡ್ಡ ನೆಮ್ಮದಿಯನ್ನು ತರುತ್ತದೆ. ಏಕೆಂದರೆ ಕರ್ಕಾಟ ರಾಶಿಯವರು ತಮ್ಮವರಿಗಾಗಿ ಖರ್ಚು ಮಾಡೋದ್ರಲ್ಲಿ ಸಂತೋಷವನ್ನ ಕಾಣ್ತಾರೆ. ಹೌದು, ಈ ರಾಶಿ ಚಕ್ರದವರಿಗೆ ಈ ಒಂದು ಭಯಂಕರವಾದ ಅಮಾವಾಸ್ಯೆ ಮುಗಿದ ನಂತರ ಬಡತನ ಅಥವಾ ಕೊರತೆಯ ದಿನಗಳು ಮುಗಿದು ಸಮೃದ್ಧಿಯ ದಿನಗಳು ಪ್ರಾರಂಭವಾಗುತ್ತೆ. ಒಟ್ಟಾರೆಯಾಗಿ ನೀವು ಭವಿಷ್ಯಕ್ಕಾಗಿ ಮಾಡುವ ಉಳಿತಾಯವು ದ್ವಿಗುಣಗೊಳ್ಳುತ್ತದೆ. ಒಟ್ಟಿನಲ್ಲಿ ಆರ್ಥಿಕ ಭಯವಿಲ್ಲದ ಒಂದು ಸುಂದರವಾದ ಬದುಕು ನಿಮ್ಮದಾಗುತ್ತದೆ. ಕೆಲಸ ಮಾಡುವ ಜಾಗದಲ್ಲಿ ನೆಮ್ಮದಿ ಇಲ್ಲದಿದ್ದರೆ ಕರ್ಕಾಟಕ ರಾಶಿಯವರು ಬಹಳ ಬೇಗ ಕುಗ್ಗಿ ಹೋಗುತ್ತಾರೆ. ಭಾವನಾತ್ಮಕವಾಗಿ ನೀವು ಬಹಳ ಸೂಕ್ಷ್ಮವಾಗಿರುವುದರಿಂದ ಸಹೋದ್ಯೋಗಿಗಳ ಸಣ್ಣ ಮಾತು ಕೂಡ ನಿಮಗೆ ದೊಡ್ಡ ನೋವನ್ನು ಉಂಟು ಮಾಡಬಹುದು. ಆದರೆ ಇನ್ನು ಮುಂದೆ ಯೋಚನೆ ಮಾಡಬೇಡಿ. ನಿಮ್ಮ ಎಲ್ಲ ಸಮಸ್ಯೆಗಳು, ವೃತ್ತಿ ಬದುಕಿನ ತೊಂದರೆಗಳು ನಿವಾರಣೆಯಾಗುವ ಕಾಲ ಬಂದಿದೆ. ನಿಮ್ಮ ಇಚ್ಛೆಯಂತೆ ಡಿಸೆಂಬರ್ 19ರ ನಂತರ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಆಗುತ್ತದೆ. ಇದೇ ಆ ದೊಡ್ಡ ಪವಾಡ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ವಿರುದ್ಧ ನಡೆಯುತ್ತಿದ್ದ ರಾಜಕೀಯ ಅಥವಾ ಒಳಸಂಚುಗಳು ತಾವಾಗಿಯೇ ನಿಂತು ಹೋಗುತ್ತದೆ. ನಿಮ್ಮನ್ನು ದ್ವೇಷಿಸುತ್ತಿದ್ದವರು ಅಥವಾ ನಿಮ್ಮ ಹೇಳಿಕೆಯನ್ನು ಸಹಿಸದವರು ನಿಮ್ಮಿಂದ ದೂರ ಸರಿಯುತ್ತಾರೆ ಅಥವಾ ಮಿತ್ರರಾಗಿ ಬದಲಾಗುತ್ತಾರೆ.
ಕಚೇರಿಯಲ್ಲಿ ಇದ್ದ ಉಸಿರುಗಟ್ಟಿಸುವ ವಾತಾವರಣ ಹೋಗಿ ಅಲ್ಲಿಯೂ ಒಂದು ಸುಂದರವಾದ ಸೌಹಾರ್ದತೆವಾದ ವಾತಾವರಣ ನಿರ್ಮಾಣವಾಗುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಸಮಯ ಇದಾಗಿದೆ. ಮೇಲಾಧಿಕಾರಿಗಳು ನಿಮ್ಮ ನಿಷ್ಠೆ ಮತ್ತು ಕೆಲಸದ ಮೇಲಿನ ಶ್ರದ್ಧೆಯನ್ನು ಗುರುತಿಸುತ್ತಾರೆ. ಬಡ್ತಿ ಅಥವಾ ಸಂಬಳ ಹೆಚ್ಚಳದಂತಹ ಸಿಹಿ ಸುದ್ದಿಗಳು ನಿಮ್ಮನ್ನು ಹುಡುಕಿಕೊಂಡು ಬರಬಹುದು. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಕೆಲಸ ಕಳೆದುಕೊಳ್ಳುವ ಭಯದಲ್ಲಿರುವಂಥವರಿಗೆ ಈಗ ಕೆಲಸ ಕಾಯಂ ಆಗುವ ಅಥವಾ ಭದ್ರತೆ ಸಿಗುವ ಯೋಗವಿದೆ. ಆ ಹೊಸ ವ್ಯಕ್ತಿಯ ಪ್ರಭಾವದಿಂದ ನಿಮ್ಮ ಹೊಸ ಉದ್ಯೋಗ ಅವಕಾಶಗಳು ಅಥವಾ ಹೊಸ ಹೊಸ ಪ್ರಾಜೆಕ್ಟ್ಗಳು ದೊರೆಯುತ್ತದೆ. ಅವರು ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟು ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ವಹಿಸಬಹುದು. ಆ ಜವಾಬ್ದಾರಿಯನ್ನು ನೀವು ಯಶಸ್ವಿಯಾಗಿ ನಿಭಾಯಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತೀರಾ. ಅಡೆತಡೆಗಳ ನಿವಾರಣೆ ಎಂದರೆ ಕೇವಲ ಹೊರಗಿನ ಸಮಸ್ಯೆಯಲ್ಲ, ನಿಮ್ಮ ಮನಸ್ಸಿನಲ್ಲಿದ್ದಂತಹ ಅಳುಕು, ಭಯ ಕೂಡ ದೂರವಾಗುತ್ತೆ. ನಾನು ಈ ಕೆಲಸವನ್ನ ಮಾಡಲು ಸಮರ್ಥನಿದ್ದೇನೆ ಎಂಬ ಪ್ರಶ್ನೆ ನಿಮ್ಮನ್ನ ಕಾಡುತ್ತಿಲ್ಲವೇ? ಆ ಪ್ರಶ್ನೆಗೆ ಈಗ ಉತ್ತರ ಸಿಗುತ್ತದೆ. ಹೌದು, ನಿಮ್ಮಿಂದ ಏನು ಬೇಕಾದರೂ ಸಾಧ್ಯ ಎಂಬ ಆತ್ಮವಿಶ್ವಾಸ, ಗೌರವ ನಿಮ್ಮ ಮೇಲೆ ನಿಮಗೆ ಹುಟ್ಟುತ್ತೆ. ನಿಮ್ಮ ಮೇಲೆ ನಿಮಗೆ ಪ್ರೀತಿ ಹೆಚ್ಚಾಗಿ ಬರುವಂತಹ ಸಮಯ ಇದಾಗಿದೆ. ನಿಮ್ಮ ಕೆಲಸದಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ, ತಪ್ಪುಗಳು ಕಡಿಮೆ ಆಗುತ್ತೆ, ಕೆಲಸದಲ್ಲಿ ಗುಣಮಟ್ಟ ಹೆಚ್ಚಲಿದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಸಂದರ್ಶನಗಳಲ್ಲಿ ನಿಮಗೆ ಜಯ ಸಿಗುತ್ತದೆ. ನಿಮ್ಮ ವೃತ್ತಿ ಬದುಕು ಹೂವಿನ ಹಾಸಿಗೆಯಂತೆ ಸುಗಮವಾಗಲಿದೆ ಎಂದು ಹೇಳಲಾರೆ. ಆದರೆ ಇದುವರೆಗೆ ಇದ್ದ ಮುಳ್ಳುಗಳು ಮಾತ್ರ ಖಂಡಿತವಾಗಿ ಇರೋದಿಲ್ಲ. ನೀವು ಸಂತೋಷದಿಂದ ಕೆಲಸ ಮಾಡುವ ಮತ್ತು ಆ ಕೆಲಸದಿಂದ ತೃಪ್ತಿ ಪಡೆಯುವ ದಿನಗಳು ಇವಾಗಿದೆ. ಕರ್ಕಾಟಕ ರಾಶಿಯವರು ಸಾಮಾನ್ಯವಾಗಿ ಪ್ರಚಾರವನ್ನು ಬಯಸದವರು. ನೀವು ತೆರೆಯ ಮರೆಯಲ್ಲಿ ನಿಂತು ಕೆಲಸ ಮಾಡೋಕೆ ಇಷ್ಟಪಡ್ತೀರಾ. ಆದರೆ ಡಿಸೆಂಬರ್ 19ರ ನಂತರ ನಡೆಯುವಂತಹ ಈ ರಹಸ್ಯ ಪವಾಡವು ನಿಮ್ಮನ್ನು ಸಮಾಜದ ಮುಂಚೂಣಿಯಲ್ಲಿ ತಂದು ನಿಲ್ಲಿಸುತ್ತದೆ. ನಿಮ್ಮ ಸೌಜನ್ಯವನ್ನು ಜನರು ದೌರ್ಬಲ್ಯ ಎಂದು ಭಾವಿಸಿದರೆ ಈಗ ಅದೇ ಸೌಜನ್ಯವು ನಿಮ್ಮ ಶಕ್ತಿಯಾಗಿ ಬದಲಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ನಿಮ್ಮ ಪ್ರಾಮಾಣಿಕತೆ ಮೇಲೆ ಮತ್ತು ಪರೋಪಕಾರದ ಗುಣಗಳು ಜನರು ಗುರುತಿಸಿ ಗೌರವಿಸುತ್ತಾರೆ. ನೀವು ಹೋದ ಕಡೆಯೆಲ್ಲ ನಿಮಗೆ ಸ್ವಾಗತ ಸಿಗಲಿದೆ. ನಿಮ್ಮ ಸಲಹೆಗಳನ್ನು ಪಡೆಯಲು ಜನ ಹುಡುಕುತ್ತಾರೆ ಮತ್ತು ಕರೆಯುತ್ತಾರೆ. ಇದೊಂದು ರೀತಿಯಲ್ಲಿ ಕತ್ತಲೆಯಲ್ಲಿ ಮಿನುಗುವಂತಹ ಮುತ್ತಿನಂತೆ ನಿಮ್ಮ ವ್ಯಕ್ತಿತ್ವವು ಪ್ರಕಾಶಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಕೀರ್ತಿ ಹೆಚ್ಚಾಗಲಿದ್ದು ಈ ಹೊಸ ವ್ಯಕ್ತಿಯ ಪಾತ್ರವು ಬಹಳ ಮುಖ್ಯವಾಗಿರುತ್ತೆ. ಅವರು ನಿಮಗೆ ಸಮಾಜದ ಗಣ್ಯ ವ್ಯಕ್ತಿಗಳ ಪರಿಚಯ ಮಾಡಿಕೊಡ್ಬಹುದು ಅಥವಾ ದೊಡ್ಡ ವೇದಿಕೆಗಳಲ್ಲಿ ನಿಮಗೆ ಅವಕಾಶ ಕಲ್ಪಿಸಿಕೊಡಬಹುದು. ಅವರ ಪ್ರಭಾವದಿಂದ ನಿಮ್ಮ ಸಾಮಾಜಿಕ ಸ್ಥಾನಮಾನ, ಗೌರವ ವೃದ್ಧಿಯಾಗುತ್ತೆ. ವಿಶೇಷವಾಗಿ ಕಲೆ, ಸಾಹಿತ್ಯ, ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ಇರುವಂತಹ ಜನರಿಗೆ ಇವಾಗ ಪ್ರಶಸ್ತಿಗಳು, ಪುರಸ್ಕಾರಗಳು ಸಿಗುವ ಯೋಗವಿದೆ. ನಿಮ್ಮ ಜೀವನದ ಬಗ್ಗೆ ಹಬ್ಬಿದ್ದ ಇಲ್ಲಸಲ್ಲದ ಅಪವಾದಗಳು ದೂರವಾಗುತ್ತೆ. ನಿಮ್ಮ ವಿರೋಧಿಗಳು ನಿಮ್ಮ ಒಳ್ಳೆತನವನ್ನು ಕಂಡು ತಲೆಬಾಗುತ್ತಾರೆ. ಅದು ನಿಮಗೆ ಸಿಗುವಂತಹ ನಿಜವಾದ ಗೆಲುವು. ನೀವು ಕುಟುಂಬದವರಿಗೂ ನಿಮ್ಮ ಸಾಧನೆಯಿಂದಾಗಿ ಸಮಾಜದಲ್ಲಿ ಗೌರವ ಸಿಗುವಂತೆ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ನಿಮ್ಮ ನಾಯಕತ್ವದ ಗುಣಗಳು ಸೂಕ್ತವಾಗಿರುತ್ತವೆ. ಈ ಸಮಯದಲ್ಲಿ ನಿಮ್ಮ ಗುಣಗಳನ್ನು ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ ಮತ್ತು ನಿಮ್ಮ ಮೇಲೆ ನಿಮಗೆ ಗೌರವ ಹೆಚ್ಚಾಗುವಂತಹ ಸಮಯವಾಗಿದೆ. ನೀವು 10 ಜನರಿಗೆ ದಾರಿ ತೋರಿಸುವ ಮಾರ್ಗದರ್ಶಕರಾಗುತ್ತೀರಾ. ನಿಮ್ಮ ದಯೆ ಮತ್ತು ಕರುಣೆಯೇ ಜನರನ್ನ ನಿಮ್ಮತ್ತ ಸೆಳೆಯುವಂತಹ ಕಾಂತಿಯುತವಾದ ಶಕ್ತಿಯಾಗುತ್ತದೆ.
ಸಮಾಜದಲ್ಲಿ ನೀವು ಕೇವಲ ಒಬ್ಬ ವ್ಯಕ್ತಿಯಾಗಿ ಉಳಿಯೋದಿಲ್ಲ, ಒಂದು ಶಕ್ತಿಯಾಗಿ ಬೆಳೆಯುತ್ತೀರಾ. ನಿಮ್ಮ ಹೆಸರು ಕೀರ್ತಿಯ ಪಟ್ಟಿಯಲ್ಲಿ ರಾರಾಜಿಸುವ ಸಮಯ ಈಗ ಬಂದಿದೆ. ಕಾಲದ ಹರಿವಿನಲ್ಲಿ ಎಷ್ಟೋ ದಿನಗಳು ಬರುತ್ತವೆ, ತಿರುವುಗಳು ಬರುತ್ತವೆ. ಆದರೆ ಕರ್ಕಾಟಕ ರಾಶಿಯವರ ಪಾಲಿಗೆ ಡಿಸೆಂಬರ್ 2025 19ನೇ ತಾರೀಕು ಅಮಾವಾಸ್ಯೆ ಮುಗಿದ ನಂತರ ಅದೊಂದು ಸುವರ್ಣ ತಿರುವು. ಈ ಸಮಯದಲ್ಲಿ ಅನುಭವಿಸಿದಂತಹ ಎಲ್ಲ ಕಷ್ಟಗಳು ನಿಮ್ಮ ಜೀವನದಲ್ಲಿ ಒಂದು ಪ್ರಬಲವಾದ ಶಕ್ತಿಯನ್ನು ನಿಮಗೆ ತೋರಿಸಿಕೊಡುತ್ತೆ. ಕಷ್ಟಗಳನ್ನು ಕಳೆದು ಮುಂದೆ ನೀವು ಗೆಲುವಿನ ಹಾದಿಯಲ್ಲಿ ನಿಂತಾಗಲೇ ಆ ಕಷ್ಟಕ್ಕೆ ಒಂದು ಬೆಲೆ ಸಿಗುತ್ತೆ ಎಂದು ನೀವೀಗ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾವು ಚರ್ಚಿಸಿದ ಆರ್ಥಿಕ ಭದ್ರತೆ, ಕುಟುಂಬದ ನೆಮ್ಮದಿ, ಆರೋಗ್ಯ ಭಾಗ್ಯ ಮತ್ತು ಹೊಸ ವ್ಯಕ್ತಿಯ ಆಗಮನ ಇವೆಲ್ಲವೂ ಕೇವಲ ಆಕಸ್ಮಿಕಗಳಲ್ಲ. ಇವು ವಿಧಿಯು ನಿಮಗಾಗಿ ಬರೆದ ಸುಂದರ ಕಥೆಯ ಅಧ್ಯಾಯಗಳು. ಈ ರಹಸ್ಯ ಪವಾಡವು ನಿಮ್ಮ ಬದುಕಿನ ಚಿತ್ರಣವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ನೀವು ಇಷ್ಟು ದಿನ ಅನುಭವಿಸಿದ ಭಾವನಾತ್ಮಕ ನೋವುಗಳಿಗೆ ಮತ್ತು ಕಣ್ಣೀರುಗಳಿಗೆ ಈಗ ಬೆಲೆ ಸಿಗುವ ಸಮಯ ಬಂದಿದೆ. ನಿಮ್ಮ ಬದುಕು ಕೇವಲ ಕಷ್ಟಗಳ ಸರಮಾಲೆಯಲ್ಲ, ಅದೊಂದು ಸುಂದರ ಪಯಣ ಎಂಬುದು ಈ ಪವಾಡ ಸಾಬೀತು ಮಾಡುತ್ತದೆ. ನಿಮ್ಮ ಜೀವನಕ್ಕೆ ಬರುವ ಹೊಸ ವ್ಯಕ್ತಿಯನ್ನ ನೀವು ಪೂರ್ಣ ಮನಸ್ಸಿನಿಂದ ಸ್ವಾಗತಿಸಿ. ಅವರು ದೇವರು ಕಳಿಸಿದ ದೂತನಂತೆ ಬಂದು ನಿಮ್ಮ ಬಾಳನ್ನ ಹಸನು ಮಾಡುತ್ತಾರೆ. ಅವರ ಒಡನಾಟದಲ್ಲಿ ನಿಮ್ಮ ಭವಿಷ್ಯವು ಇನ್ನಷ್ಟು ಉಜ್ವಲವಾಗುತ್ತದೆ. ಹಳೆಯ ನೆನಪುಗಳ ಸುಳಿಯಿಂದ ಹೊರಬಂದು ಹೊಸ ಭರವಸೆಯ ಬಿಸಿಲಿಗೆ ಮೈಯೊಡ್ಡಿ. ಗ್ರಹಗತಿಗಳು ನಿಮಗೆ ಸಂಪೂರ್ಣವಾಗಿ ಬೆಂಬಲ ನೀಡುತ್ತವೆ. ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಡೆಯೋದೆಲ್ಲವೂ ಒಳ್ಳೆಯದಕ್ಕೆ ಎಂಬ ನಂಬಿಕೆ ಇರಲಿ. ಎಲ್ಲ ರೀತಿಯ ಭಯ ಮತ್ತು ಆತಂಕವನ್ನು ಬದಿಗಿಟ್ಟು ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ನಿಮ್ಮ ಕನಸುಗಳು ನನಸಾಗುವ ಕಾಲ ಬಂದಿದೆ. ಕರ್ಕಾಟಕ ರಾಶಿಯವರ ಮನಸ್ಸು ಹೂವಿನಂತೆ ಮೃದು. ಈ ಮೃದುವಾದ ಮನಸ್ಸಿಗೆ ಇನ್ನು ಮುಂದೆ ನೋವಾಗದಂತೆ ದೈವವೇ ಕಾವಲು ನಿಲ್ಲುತ್ತದೆ. ನಿಮ್ಮ ಮನೆಯಲ್ಲಿ ಸದಾಕಾಲ ನಗು ತುಂಬಿರುತ್ತೆ ಮತ್ತು ಬರುವ ದಿನಗಳು ನಿಮಗೆ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಡಿಸೆಂಬರ್ 19ರ ನಂತರದ ದಿನಗಳು ನಿಮ್ಮ ಬದುಕಿನ ಬಂಗಾರದ ಪುಟಗಳಾಗಿ ಬದಲಾಗುತ್ತವೆ. ಈ ಬದಲಾವಣೆಯನ್ನು ಆನಂದಿಸಿ ಮತ್ತು ಸಿಗುವ ಪ್ರತಿಯೊಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ನಿಮ್ಮ ತಾಳ್ಮೆ ಮತ್ತು ಪ್ರೀತಿಗೆ ಈಗ ತಕ್ಕ ಪ್ರತಿಫಲ ಸಿಗುತ್ತದೆ. ಶುಭವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಕನಸು ನನಸಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಿಮ್ಮಿಂದ 10 ಜನರಿಗೆ ಸಹಾಯವಾಗುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನವನ್ನು ಬೆಳಕು ಮಾಡಿಕೊಂಡು ಕೈಲಾಗದೇ ಇರುವಂತಹ ನಿರ್ಗತಿಕರಿಗೂ ಕೂಡ ಅವರ ಬಾಳನ್ನು ಬೆಳಗಿಸುವಂತಹ ಮಹತ್ವಪೂರ್ಣವಾದ ಕೆಲಸಗಳು ನಿಮ್ಮಿಂದ ಸಾಧ್ಯವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಭಯಗಳಿಂದ ಪರಿಹಾರವನ್ನು ಪಡೆದುಕೊಳ್ತೀರಾ. ಆತ್ಮವಿಶ್ವಾಸದ ಹೆಜ್ಜೆಯ ಜೊತೆಗೆ ನಿಮ್ಮ ಕೈಲಾದಷ್ಟು 10 ಜನರನ್ನು ಮುಂದೆ ನಡೆಸುವಂತಹ ಸಾಮರ್ಥ್ಯವನ್ನು ಹೊಂದುವಂತಹ ಕರ್ಕಾಟಕ ರಾಶಿಯವರಿಗೆ ಇನ್ನು ಮುಂದೆ ಆಗೋದೆಲ್ಲ ಒಳ್ಳೆಯದೇ ಮತ್ತು ಶುಭವಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವಾಗಲೂ ಕೂಡ ನೆಲೆಸಲಿ ಎಂದು ಕೇಳ್ಕೊಳ್ತಾ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.